ಹಾಯ್ ಹಲೋ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ. ಈ ವಾಟ್ಸಪ್ ನಂಬರ್ಗೆ ಒಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿ ಡೀಟೇಲ್ಸು ಮತ್ತು ಫೋಟೋಸ್ ಕೂಡ ಕರೆಕ್ಟಾಗಿ ಹಾಕಿ. ನಿಮ್ಮ ಫ್ರೆಂಡ್ಸ್ಗಳ ಗಾಡಿ ಇದ್ದರೂ ಕೂಡ ಅವ್ರಿಗೆ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಶೇರ್ ಮಾಡಿ. ಗಾಡಿಗಳು ಫೋಟೋಸ್ ಹಾಕಿದ ಮೇಲೆ ಕಾಲ್ ಮಾಡೋಕ್ಕೆ ಯಾರೂ ಹೋಗ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ. ಯಾಕಂತಂದರೆ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಕೆಲಸದ ಒತ್ತಡದಿಂದ ನಿಮ್ಗೆ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು, ಅದು ಏನೋ ಪ್ರಾಬ್ಲಮ್ ಆಗಿ ಅದು ಬಂದಾಗಿದೆ. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಾಯ್ಸ್ ಯಾರೆಲ್ಲ ಕೇಳಿರ್ತೀರ, ಈ ಯೂಟ್ಯೂಬ್ ಚಾನಲಲ್ಲಿ ಗುರುತು ಹಿಡದೇ ಹಿಡ್ತೀರಾ. ಆ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದಂಗೆ ಈ ಯೂಟ್ಯೂಬ್ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ, ಮತ್ತು ಬೆಲ್ ಐಕನ್ ಕೂಡ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಆ ಯೂಟ್ಯೂಬ್ ಚಾನಲ್ಗೆ ಯಾವ ಥರ ಸಪೋರ್ಟ್ ಮಾಡಿದರೆ ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ, ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಹಾಂ, ಹೇಳಿ ಸರ್.
ಸರ್, tata ace ಗಾಡಿ ಕಳ್ಸಿಕೊಟ್ಟಿದ್ರಲ್ಲ, ಗೂಡ್ಸ್ ವೆಹಿಕಲ್ಲು.
ಹಾಂ ಸರ್, ಕೊಡು ಸರ್ ಗಾಡಿ.
ಓಕೆ ರೀ, ಇದು ಇನ್ನು ಎಚ್ ಟಿ ಐತೆ, ಗೋಲ್ಡ್ ಐತ್ರಿ?
Sir, H T sir.
H T ಐತ್ರಿ?
ಹಾಂ.
ಓಕೆ, ಏನೈತ್ರಿ ಸರ ಮಾಡಲ್ಲ?
ಸರ್, ಅದು ಎರಡು ಸಾವಿರ ಹದಿನೈದು ಮಾಡಲ್ ರೀ.
ಓಕೆ, ಓನರ್ ಎಷ್ಟಾಗಿರಿ?
ಸರ್, ಈಗ ತೊಗೊಳೋರು ತರ್ಡ್ ಓನರ್ ಸರ್ ಈಗ.
ನೀವು ಸೆಕೆಂಡ್ ಓನರ್ ಇದ್ದೀರಿ?
ಹಾಂ, ನಾ ಸೆಕೆಂಡ್ ಓನರ್ ಸರ್.
ಓಕೆ, ಮತ್ತು ರನ್ನಿಂಗೆಲ್ಲ ಎಷ್ಟು ಆಗೈತೆ ರೀ ಸರ್ ಗಾಡಿ ಇದು?
ಸರ್, ಅದು ರನ್ನಿಂಗ್ ರೀ ಒಂದು ಎಪ್ಪತ್ತೈದರ ತನಕ ಆಗಿದೆ ರೀ ಸರ್.
ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ರನ್ನಿಂಗ್ ಐತ್ರಿ?
ಹಾಂ, ಎಪ್ಪತ್ತು ಸಾವಿರ ರೂಪಾಯಿ, ಎಪ್ಪತ್ತೈದು ಸಾವಿರ ಸರ್. ಗಾಡಿ ಎಲ್ಲ ಗುಡ್ ಕಂಡೀಷನ್ ಇದೆ ಸರ್. ಏನು ಒಂದು ರೂಪಾಯಿ ಇಂಜನ್ ಇದೆ, ಏನೂ ಕೆಲಸ ಇಲ್ಲ ರೀ.
ಹಾಂ ರೀ.
ಎಲ್ಲ ಚಕಾ ಚಕ್ ಐತ್ರಿ ಸರ್. ನಾನು ತೊಗೊಂಡು ಆದ್ರೇನು ನನಗೆ ಸ್ವಲ್ಪ ರೊಕ್ಕದ ಪ್ರಾಬ್ಲಮ್ ಬಂದಿತ್ತು ಅಂದ್ರೆ ನಾನು ಕೊಡತ್ತೀನಿ ಸರ್ ಅಷ್ಟೇ ಗಾಡಿ ರೀ.
ಓಕೆ ರೀ ಸರ್, ಮತ್ತು ಗಾಡಿ ಟೈರ್ ಕಂಡೀಷನ್ ರೀ?
ಸರ, ಮುಂದಿನ ಎರಡು ಎಮ್ ಆರ್ ಎಫ್ ಹೊಸ ಅದಾವೆ ರೀ ಸರ್.
ಹಾಂ ರೀ.
ಹಿಂದಿನ ಇದ್ರೆ ನಲ್ವತ್ತು ನಲ್ವತ್ತೈದು ಪರ್ಸೆಂಟ್ ಅದಾವೆ ರೀ ಸರ್.
ಓಕೆ, ಸ್ಟೆಪ್ನಿ ಐತ್ರಿ?
ಹಾಂ, ಸ್ಟೆಪ್ನಿ ಐತ್ರಿ ಸರ್, ಸ್ಟೆಪ್ನಿ ಐತ್ರಿ, ಜಾಕ್ ಐತ್ರಿ.
ಹಾಂ ರೀ.
ಅದು ಮತ್ತು ಮ್ಯಾಗಿಂದು ಎಕ್ಸ್ಟ್ರಾ ಹುಡ್ ಐತ್ರಿ ಸರ್, ಅದನ್ನು ಕೊಡ್ತೀನಿ ರೀ. ಗಾಡಿದು ಏನಾದ್ರು ಎಲ್ಲ ಕ್ಲಿಯರ್ ಕೊಟ್ಬಿಡ್ತೀನಿ ಸರ್ ಅವ್ರಿಗೆ.
ಗಾಡಿದು ಅಷ್ಟು ಕೊಡ್ತೀರಿ ಏನೈತು ಅದ್ರ ಸಂಗಟ ಏನು ಬಂದೈತೆ, ನೀವು ಎಕ್ಸ್ಟ್ರಾ ಏನು ಫಿಟ್ಟಿಂಗ್ ಮಾಡ್ಸಿದ್ರು ಕೂಡ ಅದನ್ನು ಕೊಡ್ತೀರಿ?
ಹಾಂ ಹಾಂ ಅದ್ರ ಜೊತೆ ಹಾಂ, ಎಲ್ಲ ಕೊಡ್ತೀನಿ ಸರ್. ಮತ್ತು ಗಾಡಿ ಟೇಪ್ ಕೂರ್ಸೀನಿ ರೀ ಸರ್.
ಹಾಂ ರೀ.
ಹಾಂ, ಟೇಪ್, ಸ್ಪೀಕರ್ ಗೀಕರ್ ಎಲ್ಲ ರೆಡಿ ಐತೆ ಸರ್ ಗಾಡಿದು. ಆದ್ರೇನು ಒಂದು ತಿಂಗ್ಳು ಆಯ್ತು ಸರ್ ನಾ ಗಾಡಿ ತೊಗೊಂಬಂದು, ಸ್ವಲ್ಪ ರೊಕ್ಕದ ಅಮೌಂಟ್ ಬಂದು ಪ್ರಾಬ್ಲಮ್ ಆಗಿದ್ದು ಸಂಬಂಧ ಕೊಡತ್ತೀನಿ ಸರ್ ಅಷ್ಟೇ, ಮತ್ತೇನಿಲ್ಲ ರೀ.
ಓಕೆ ಸರ್, ಓಕೆ.
ಹಾಂ.
ಮತ್ತು ಗಾಡಿ ಇದು ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಜಂತ ಕ್ರಾಸಸ್ ಈ ಥರ ಏನಾರು ಆಗೈತೇನು ರೀ?
ಸರ, ಏನೂ ಇಲ್ಲ ನೋಡಿ ಸರ್. ಅದು ಗಾಡಿ ಫಸ್ಟ್ಗಲ್ಲಿ ನಾನು ತೊಗೊಂಡೀನಿ ಸರ್ ನಾನು ರೀ.
ಹಾಂ ರೀ.
ಅವರು ಗಾಡಿ ಕೊಡೋ ಮುಂದಾಗ ಅದು ಹಿಂದಿಂದು ಇರ್ತಲ್ಲ ಸರ್, ಹಿಂದಿಂದ ಸ್ವಲ್ಪ ಪೇಂಟ್ ಆಗಿದೆ ಸರ್ ಅದು.
ಹಾಂ ಹಾಂ.
ಹಾಂ, ಮುಂದಿಂದಂತೂ ಏನು ಪೇಂಟ್ ಇಲ್ಲ ಏನು ಸರ್, ಒರಿಜಿನಲ್ ಪೇಂಟ್ ಐತೆ ಸರ್.
ಹಾಂ, ಇವಾಗ ನಿಮ್ಮ ಕೈಯಾಗ ಹೆಂಗೆ ಐತ್ರಿ ಸರ್ ಗಾಡಿ ಇಂಜನ್ ಕಂಡೀಷನ್, ಗಾಡಿ ಕಂಡೀಷನ್ ಹೆಂಗೆ ಐತ್ರಿ?
ಸರ್, ಗಾಡಿ ಎಲ್ಲ ಗುಡ್ ಕಂಡೀಷನ್ ಸರ್. ಮತ್ತು ನಾನು ಗಾಡಿ ತೊಗೊಂಬರೋ ಮುಂದೆ ಸರ್ ಅದಕ್ಕೆ oil change, servicing, air filter, diesel filter, ಮತ್ತು ಮುಂದಿನ ಗಾಡಿ ಎರಡು ಬೇರಿಂಗ್ ರೀ ಸರ್, ಮತ್ತು ಎರಡು ಹಬ್ ಗಿರ್ಸಿಂಗ್ ಸರ್.
ಹಾಂ ಹಾಂ. ಹಾಂ.
ಎಲ್ಲ ಫುಲ್ ಕಂಡೀಷನ್ ಸರ್ ಗಾಡಿ. ಏನೂ ಒಂದು ರೂಪಾಯಿ ಕೆಲಸ ಸರ್, ಬರೀ ಗಾಡಿ ತೊಗೊಳೋದು ಹೊಡಿದು ಅಷ್ಟೇ ಕೆಲಸ ನೋಡಿ ಸದ್ಯಕ್ಕೆ ಸದ್ಯಕ್ಕೆ ರೀ.
ಅಷ್ಟೇ ಕೆಲಸ ಅದ ರೀ, ತೊಗೊಳ್ಳೋದು ಓಡಿಸೋದು ಅಷ್ಟೇ.
ಹಾಂ ಹೌದು ಸರ್. ಗಾಡಿ ಫೋಟೋ ನೋಡಿ ಸರ್, ಗಾಡಿ ಹೆಂಗೆ ಅನ್ಸುತ್ತೆ ನೋಡಿ ಸರ್ ನಿಮಗೆ.
ಓಕೆ ಓಕೆ ಮೈಲೇಜ್ ಎಲ್ಲ ಏನು ಕೊಡ್ತೈತೆ ರೀ ಸರ್ ನಿಮ್ಮ ಕೈಯಾಗಿದೆ ಈಗ?
ಹಾಂ ಸರ್, ಈಗ ನಾನು ಒಂದು ತಿಂಗ್ಳು ಆಯ್ತು ಸರ್ ತೊಗೊಂಡು, ಲೋಕಲ್ ಹೊಡ್ಯಾಕತ್ತೀನಿ ರೀ ಸರ್ ನಾನು ರೀ. ಎಲ್ಲಿ ಲಾಂಗ್ ಹೋಗಿಲ್ಲ ರೀ. ಲಾಂಗ್ ಹೋದ್ನಪ್ಪ ನನಗೂ ಮೈಲೇಜ್ ಗೊತ್ತಾಗತ್ತೆ ರೀ.
ಹಾಂ ಹಾಂ
ಹೆಚ್ಚು ಕಮ್ಮಿ ಒಂದು ಹದಿನೈದರ ತನಕ ಇರ್ಬೋದು ರೀ ಸರ್.
ಹದಿನೈದರ ತನಕ ಕೊಡ್ತಾರೆ ಮಾಮೂಲಿ.
ಹಾಂ, ಹದಿನೈದು ಹದಿನೆಂಟರ ತನಕ ಬರ್ತದೆ ಸರ್. ಲೋಕಲ್ ಹದಿನೈದು ಬರ್ತದೆ ರೀ ಸರ.
ಹಾಂ ಹಾಂ
ಲಾಂಗ್ ಹಿಂಗೆ ಹೋದ್ರಪ್ಪ ಅಂದ್ರೆ ಹದಿನೆಂಟರ ತನಕ ಬರ್ತದೆ ರೀ.
ಓಕೆ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತ್ರಾ?
ಹಾಂ, ಎಲ್ಲ ರನ್ನಿಂಗ್ ಐತೆ ನೋಡಿ ಸರ್.
ಓಕೆ ಸರ್.
ಇನ್ಸೂರೆನ್ಸ್ ರೀ.
ಹಾಂ ಹಾಂ
ಎಲ್ಲ ರನ್ನಿಂಗ್ ಐತೆ.
ಇದೇನು ಫುಲ್ ಕ್ಯಾಶ್ದಾಗೆ ಅದ ರೀ ಈಗ?
ಹಾಂ, ಫುಲ್ ಕ್ಯಾಶ್ ರೀ ಸರ್.
ಹಾಂ ಹಾಂ ಮತ್ತೇನು ಹೇಳತ್ತೀರಿ ಸರ್ ಇದಕ್ಕೆ ಪ್ರೈಸ?
ಸರ್, ನಾನು ಎರಡು ತೊಂಬತ್ತು ಹೇಳ್ತೀನಿ ರೀ ಸರ್.
ಎರಡು ಲಕ್ಷದ ತೊಂಬತ್ತು ಸಾವಿರ ಹೇಳತ್ತೀರಿ ರೀ.
ಹಾಂ, ಎರಡು ಲಕ್ಷದ ತೊಂಬತ್ತು ಸಾವಿರ ಸರ್.
ಎರಡು ಸಾವಿರದ ಹದಿನೈದು ಮಾಡಲ, ನೀವು ಸೆಕೆಂಡ ತೊಗೊಳೋದು ತರ್ಡ.
ಹಾಂ, ತಗೊಳ್ರಿ ಸರ್.
ಓಕೆ, ದೊಡ್ಡ ಲೈಟಿನ ಬರ್ತದೆ ಗಾಡಿ ಇದು tata ace H T.
ಹಾಂ, ಚೌಕ್ ಬರ್ತದೆ ಸರ್, ಲೈಟಿಂಗ್ ಹೆಡ್ಲೈಟ್.
ಅದೇ ಅದೇ ಚಾಕ್ಲೇಟ.
ಹೌದು ಸರ್, ಗೋಲ್ಡ್ಕಿನ್ನ ಇದು ಸ್ವಲ್ಪ ಡಿಮ್ಯಾಂಡ್ ಜಾಸ್ತಿ ರೀ ಸರ್ ಈ ಗಾಡಿಗೆ ರೀ.
ಹ್ಞೂ ಹ್ಞೂ
ಹ್ಞೂ ಸರ್.
ಹದಿನೈದು ಮಾಡಲ್ ಆದ್ರೆ ಸರ ಎಷ್ಟು ಹೇಳಿದ್ರಿ ರೇಟ?
ಸರ್, ಎರಡು ತೊಂಬತ್ತು ಹೇಳ್ತೀನಿ ರೀ ಸರ್.
ಕೊಡೋ ರೇಟ್ ರೀ?
ಏನು ವ್ಯವಹಾರ ಕೂತ ಹೆಚ್ಚು ಕಮ್ಮಿ ಮಾಡೋಣ ಸರ್, ಭಾಳ ಏನು ಆಗಲ್ಲ ಸರ್, ಒಂದು ಸ್ವಲ್ಪ ಆಗತ್ತೆ ಅಷ್ಟೇ ರೀ.
ಹೆಚ್ಚು ಕಡಿಮೆ ಅಂದ್ರೆ ನಮ್ಮ ಕಡೆಯಿಂದ ಬಂದ್ರೆ ಏನು ಮಾಡಿಕೊಡ್ತೀರಿ ಸರ?
ಒಂದು ಹತ್ತು ಸಾವಿರ ತನಕ ಕಮ್ಮಿ ಮಾಡ್ತೀನಿ ರೀ ಸರ್.
ಎರಡು ಎಂಬತ್ತು ಕೊಡ್ತೀರಿ?
ಹಾಂ, ಎಂಬತ್ತು ಫೈನಲ್ ನೋಡಿರಿ ಸರ್, ಕೆಳಗೇನು ಒಂದು ರೂಪಾಯಿ ಆಗಲ್ಲ ರೀ.
ಹ್ಞೂ ಹ್ಞೂ ನೀವು
ಗಾಡಿ ಚಲೋ ಐತ್ರಿ ಸರ್, ಏನು ಗುಡ್ ಕಂಡೀಷನ್ ಸರ್ ಗಾಡಿ. ನಮ್ಮ ಗಾಡಿ ಹೊಡೆದ್ರೆ ಗಾಡಿ ಬಿಡಂಗಿಲ್ಲ ಸರ್, ಹಂಗೆ ಐತ್ರಿ ಗಾಡಿ ಇದು.
ಹ್ಞೂ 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 ನೋಡಿರಿ ಸರ್, ಅಷ್ಟು ರೇಟ್ ಹೇಳಿದ್ರೆ ಗಾಡಿ ತೊಗೊಳೋದಿಲ್ಲ ರೀ. ಎರಡು ಲಕ್ಷ ಎಂಬತ್ತು ಸಾವಿರ ಜಾಸ್ತಿ ಆಗತ್ತೆ ರೀ.
ಹಾಂ ಸರ್.
ಹ್ಞೂ ಒಳ್ಳೆ ರೇಟ್ ನೀವು ಕರೆಕ್ಟ್ ಸೇಲ್ ಆಗೋ ರೇಟ್ ಹೇಳಿದ್ರೆ ಸೇಲ್ ಆಗ್ತೈತೆ ರೀ ಸರ್.
ಕರೆಕ್ಟ್ ಬಿಡಿರಿ ಸರ್, ನೀವು ಹೇಳಿದ್ರಿ.
ಹಾಂ, ಯಾಕಂದ್ರೆ ನಮ್ಗೆ ಗೊತ್ತಾಗ್ತೈತಿ ಯಾರು ಹದಿನೈದು ಮಾಡಲ್ಲ ಏನು ಹೋಗುತ್ತೆ ಅನ್ನೋದು ನಿಮ್ಗೆ ಗೊತ್ತಿರ್ತೈತಿ.
ಯಾಕಪ್ಪ ಅಂದ್ರೆ ಈಗ
ಯಾಕಂದ್ರೆ ರೇಟ್ ಜಾಸ್ತಿ ಹೇಳೋದ್ರಿಂದ ಗಾಡಿ ಯಾರು ತೊಗೊಳಕ್ಕೆ ಬರಲ್ಲ ರೀ.
ಬರಾಬರಿ ಸರ, ನೋಡಣ ತಗೋರಿ, ಹೆಚ್ಚು ಕಮ್ಮಿ ಮಾಡೋಣಂತೆ ಅದ್ರೊಳಗೆ ರೀ.
ಹ್ಞೂ ಅವಷ್ಟು ಆದಷ್ಟು ಹೆಚ್ಚಿಗೆ ಮಾಡಿ ಕೊಡಿ ಅಂತ ಹೇಳ್ತೀನಿ ನೋಡಿರಿ ಸರ್ ನಾನು ನಿಮಗೆ.
ಸರಿ ಸರಿ ಆಯಿತು ಸರ್, ನಿಮ್ಮ ಕಡೆಯಿಂದ ಬಂದರೆ ಏನು ವ್ಯವಹಾರ ಕೂತ ಹೆಚ್ಚು ಕಮ್ಮಿ ಮಾಡಿ ಕೊಡೋಣಂತೆ, ಆಯ್ತಲ್ಲ ಸರ್.
ಹ್ಞೂ ಯಾಕಂದ್ರೆ ಊರ ರೇಟ್ ಊರ ರೇಟ್ ಹೇಳಿದ್ರೆ ಸೇಲ್ ಆಗಲ್ಲ ರೀ ಸರ್.
ನಾವು ಏನು ಆಗಲ್ಲ, ಕರೆಕ್ಟ್ ಸರ್. ಈಗ ನೋಡಿರಿ, ನಾವು ಒಂದೇ ಹಿಡ್ಕೊಂಡು ಕೂತೀವಪ್ಪ ಅಂದ್ರೆ ವ್ಯವಹಾರ ಆಗಲ್ಲ ರೀ ಸರ್ ಅದು.
ಹಾಂ ಹಾಂ ಅದೇ ಹೇಳ್ತೀನಲ್ಲ ರೀ ನಿಮ್ಗೆ ನಾ ಈಗ.
ವ್ಯವಹಾರ ಆಗ ಆಗಲ್ಲ ರೀ ಸರ್, ಯಾವಾರ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಕೊಡೋಣಂತೆ ರೀ.
ಯಾಕಂದ್ರೆ ನೀವೇ ತೊಗೊಂಡಿರ್ತಾರೆ, ನೀವೇ ಅಷ್ಟು ಕೊಟ್ಟು ತೊಗೊಂಡಿರಲ್ಲ. ಯಾಕಂದ್ರೆ ನೀವು ತೊಗೊಂಡಿದ್ದಕ್ಕಿಂತ ರೇಟ್ ಜಾಸ್ತಿ ಹೇಳ್ಕೊತ ಕೂತ್ರೆ ಗಾಡಿ ಸೇಲ್ನೂ ಆಗಲ್ಲ. ಒಳ್ಳೆ ಕರೆಕ್ಟ್ ಕರೆಕ್ಟ್ ರೇಟ್ ಹೇಳಿದ್ರೆ ಸೇಲ್ ಆಗತೈತೆ ರೀ ಅಂತ ಹೇಳ್ತೀನಿ ರೀ ನಾನು ನಿಮಗೆ.
ಆಗಲ್ಲ ಆಗಲ್ಲ.
ಯಾಕಂದ್ರೆ ಇಲ್ಲಿ ಯಾರೂ ಇದು ಇಲ್ಲ, ಎಲ್ರಿಗೂ ಗೊತ್ತಿರೋರು ಇರ್ತಾರೆ ಗಾಡಿದಾಗ.
ಹೌದು ಹೌದು ರೀ ಸರ್, ಇವಾಗಿನ ಮಟ್ಟಿಗೆ ಎಲ್ಲರಿಗೂ ಗೊತ್ತಿದ್ದ ಮಾತು ಐತಿ.
ಹ್ಞೂ ಗೊತ್ತಿದೆ ಮಾತೈತಿ. ನಾಲ್ಕೈದು ಸಾವಿರ ಡಿಫ್ರೆಂಟ್ ಆದ್ರೂ ಗಾಡಿ ತೊಗೊಳಕ್ಕೆ ಬರಲ್ಲ ಈಗಿನ ಕಾಲಕ್ಕೆ. ನೋಡ್ಕರಿ ಕೊಡಿರಿ ಆದಷ್ಟು, ಓಕೆನಾ?
ಹೌದು ಹೌದು.
ನಾ ಅದು ಒಂದೇ ಹೇಳೋದು ನಿಮಗೆ.
ಸರಿ ಆಯಿತು ಸರ್, ಆಯಿತು.
ಓಕೆ, ತಮ್ಮ ಲೊಕೇಶನ್ ರೀ?
ಸರ್, ತಾಳಿಕೋಟೆ ರೀ.
ತಾಳಿಕೋಟೆ ಟೌನೇ ಏನು ಅಕ್ಕಪಕ್ಕ ಹಳ್ಳಿ ಐತ್ರಿ?
ಇಲ್ಲ ಸರ್, ತಾಳಿಕೋಟೆ ಟೌನೇ ರೀ.
ಓಕೆ, ಇದೇ ಐತ್ರಿ ನಿಮ್ದು ನಂಬರ್ ಕಾಂಟ್ಯಾಕ್ಟು?
ಹಾಂ, ಕಾಂಟ್ಯಾಕ್ಟ್ ನಂಬರ್ ಇದೆ ರೀ ಸರ್.
ಓಕೆ ಸರ್, ಅಪ್ಡೇಟ್ ಮಾಡ್ತೀನಿ ನೋಡಿ. ನಮ್ಮ ಕಡೆಯಿಂದ ಬಂದ್ರೆ ಆದಷ್ಟು ಹೆಚ್ಚಿಗೆ ಮಾಡಿಕೊಡಿ, ಓಕೆನಾ?
ಸರಿ ಮಾಡ್ತೀನಿ ಸರ್. ಯಾವಾಗ ಇವತ್ತು ಮಾಡ್ತೀನಿ ಸರ್ ಅಪ್ಡೇಟ್ ರೀ?
ಹಾಂ, ಅಪ್ಡೇಟ್ ಮಾಡ್ತೀನಿ ಸರ್.
ಸರಿ ಮಾಡಿ sir.
Okay, thank you sir.
Okay sir.